Challenging star Darshan ಹಳೇ ಮನೆ ಇವಾಗ Museum ಆಯ್ತಾ? Darshan ಮನೆ ವಿಚಾರ ಬಂದ್ರೆ ಸಾಕು ವಿವಾದದ ಸುದ್ದಿನೇ ನೆನಪಾಗತ್ತೆ. ಕೋಟಿ ಕೋಟಿ ಕೊಟ್ಟು ಖರೀದಿ ಮಾಡಿದ್ದ ಮನೆ ಬಿಬಿಎಂಪಿ ರಾಜಕಾಲುವೆ ಒತ್ತುವರಿ ಮಾಡಲಾಗಿದೆ. ಹೀಗೆಲ್ಲ ಅದೆಷ್ಟೋ ಸುದ್ದಿ ಆಗ್ಬಿಟ್ಟಿದೆ ಬಿಡಿ. ಇನ್ನು ನಾವ್ ಈಗ ಹೇಳೋಕ್ ಹೊರಟಿರೋದು Darshan ಅವರ ಹಳೆ ಮನೆ ಬಗ್ಗೆ. Darshan ಅವರ ಸ್ವಂತ ಮನೆ Mysore ನಲ್ಲೂ ಇದೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿರೋ ವಿಚಾರ. Mysore ನಲ್ಲಿ ಅವರ ಹಳೆ ಮನೆ Museum ಆಗ್ಬಿಟ್ಟಿದೆ. Darshan ಬಿಡುವಿದ್ದಾಗ Mysore ಗೆ ಭೇಟಿ ಕೊಡ್ತಾರೆ. ಸಾಮಾನ್ಯವಾಗಿ ವೀಕೆಂಡ್ ನಲ್ಲಿ ಹೆಚ್ಚಾಗಿ ಹಳೆ ಮನೆಯಲ್ಲೇ ಸಮಯ ಕಳೀತಾರೆ. ಇನ್ನು ಅದೇ ಮನೆ ಈಗ Museum ಆಗಿರೋದು. ಹಾಗಾದ್ರೆ ಆ ಮನೆ ಯಾವಾಗ Museum ಆಯ್ತು, ಯಾಕ್ Museum ಆಯ್ತು, ಅದನ್ನೆಲ್ಲ ಹೇಳ್ತೀನಿ ಕೇಳಿ. Darshan ಅವರ Mysore ಇನ ಮನೆಯಲ್ಲಿ ಇಂದಿಗೂ Darshan ಅವರ ತಾಯಿ ಮ್ಯೂಸಿಯಂನಂತೆ ಕಾಪಾಡಿಕೊಂಡು ಬಂದಿದ್ದಾರಂತೆ. Thoogudeepa Srinivas ಅವರ ಮರಣದ ನಂತರ ಅವರು ಉಪಯೋಗಿಸ್ತಾ ಇದ್ದ ಪ್ರತಿ ವಸ್ತುವನ್ನ ಹಾಳು ಮಾಡದಂತೆ ಉಳಿಸ್ಕೊಂಡು ಬಂದಿದ್ದಾರಂತೆ. ಇನ್ನು Thoogudeepa Srinivas ಬದುಕಿದ್ದಾಗ ಆ ಮನೆಯಲ್ಲಿ ಏನೇನಿತ್ತೋ ಈಗ್ಲೂ ಕೂಡ ಅವೆಲ್ಲವೂ ಹಾಗೆ ಇದೆಯಂತೆ. ಫ್ಯಾನ್, ಟಿವಿ, ಗೋಡ್ರೇಜ್, ತೊಟ್ಟಲು, ಸೈಕಲ್, ಹಾಸಿಗೆ, ಮಂಚ, ಗೋಡೆ ಜೊತೆಗೆ ಮೇಲಿನ ದೇವರ ಫೋಟೋ ಎಲ್ಲವನ್ನೂ ಗಂಡನ ನೆನಪಿಗಾಗಿ ಹಾಗೆ ಉಳಿಸ್ಕೊಂಡಿದ್ದಾರೆ Meena Thoogudeepa Srinivas. ಇನ್ನು Mysore ನಲ್ಲಿರುವ ಮನೆ ಮೇಲೆ ಮು ಪ ಕೃಪಾ ಎನ್ನುವ ಹೆಸರನ್ನ ಹಾಕಿಸಲಾಗಿದೆ. ಮು ಅಂದ್ರೆ ಮುತ್ತುರಾಜ್, ಪ ಅಂದ್ರೆ ಪಾರ್ವತಮ್ಮ ಕೃಪೆ ಅಂತ. Thoogudeepa Srinivas ಇರುವಾಗಲೇ ಈ ಹೆಸರನ್ನ ಹಾಕಿಸಲಾಗಿತ್ತು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಹಾಗೂ Thoogudeepa Srinivas ಅತಿ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ರಾಜ್ಕುಮಾರ್ ಅವರ ಬಹುತೇಕ ಚಿತ್ರದಲ್ಲಿ ಖಳನಟ ಅಂದ್ರೆ ಇಂದಿಗೂ ನೆನಪಾಗೋದು Thoogudeepa Srinivas ಅವರೇ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧ್ರುವ ಸರ್ಜಾ. ಫಿಲ್ಮಿ ಬೀಟ್ ನಮ್ಮ ಎಲ್ಲ ರಿವ್ಯೂಸೇ ಆಗಿರ್ಬೋದು, ನಿಮಗೆ ಅಪ್ಡೇಟ್ಸ್ ಏನೇ ಆಗಿದ್ರು ಫಿಲ್ಮಿ ಬೀಟಲ್ಲೇ ಇದೆ. ಸೊ ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.